ಎಲ್ರಿಗೂ ಮೊದಲಿಗೆ ಎಲ್ಲ ಸೋಷಿಯಲ್ ಮೀಡಿಯಾ ಹಾಗೆ ಮೀಡಿಯಾದವ್ರಿಗೆ ಅನಂತ ಅನಂತ ಧನ್ಯವಾದಗಳು. ಕನ್ನಡ ಸಿನಿಮಾನ ಪ್ರಮೋಟ್ ಮಾಡೋದಕ್ಕೆ, ಪ್ರೋತ್ಸಾಹ ನೀಡೋದಕ್ಕೆ ಇಷ್ಟು ದೊಡ್ಡ ಮಟ್ಟಕ್ಕೆ ಬಂದಿದ್ದೀರಾ. ಆ್ಯಂಡ್ ಕೋಮಲ್ ಸರ್ ಹಾಗೆ ಬೆಂಕಿ ತನಿಷಾ ಅವ್ರನ್ನ ಅಷ್ಟೇ ನೋಡಿದ್ವಿ. ಈ ಸಿನಿಮಾದಲ್ಲಿ ತುಂಬ ಕಾಮ್ ಕಂಪೋಸ್ಡಾಗಿ ಆ್ಯಕ್ಟ್ ಮಾಡಿದ್ದಾರೆ. ತುಂಬ ಖುಷಿ ಆಗುತ್ತೆ ನಿಮ್ಮನ್ನ ಆ ಥರ ನೋಡೋದಕ್ಕೆ. ಸೊ ದಯಮಾಡಿ ಎಲ್ಲರೂ ಕನ್ನಡ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ. ಆ್ಯಂಡ್ ನಮ್ಮ
ಹೊರಗಡೆ ಎಲ್ಲೂ ನೋಡಕ್ ಸಿಗಲ್ಲ.
ಹಾಗೇನಿಲ್ಲ. ಸೊ ಕೋಣ ಅಂತ ಟೈಟಲ್ ಕೇಳಿದ ತಕ್ಷಣ ನಮಗೆಲ್ಲ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತಲ್ಲ, ಆ ಕಾನ್ಸೆಪ್ಟ್ ಮೇಲೇ ಒಂದು ಸಿನಿಮಾ ಇರುತ್ತೆ ಅಂತ. ಸೊ ಡೆಫಿನೆಟ್ಲಿ ನಮ್ಮ ಎಕ್ಸ್ಪೆಕ್ಟೇಷನ್ಗೆ ಮೋಸ ಮಾಡದೆ ತುಂಬ ಖುಷಿಯಿಂದ ಆಚೆಗಡೆ ಬರ್ತೀರಾ ನೀವು. ಆ್ಯಂಡ್ ತುಂಬ ಏನು ಹೇಳ್ತಾರೆ, ಹದವಾಗಿ ಮಾಡಿರುವಂಥ ಅಡುಗೆ ಥಿಯೇಟ್ರಿಗೆ ಹೋದಾಗ ತೃಪ್ತಿಯಾಗಿ ಊಟ ಮಾಡಿ ಹೊರಗಡೆ ಬಂದಮೇಲೆ ನಿಮ್ಗೆ ಅದೊಂದು ಸಮಾಧಾನ, ನೆಮ್ಮದಿ ಸಿಗುತ್ತಲ್ಲ, ಆ ಥರ ತುಂಬ ನೀಟಾಗಿ ಮಾಡಿದ್ದಾರೆ ಸಿನಿಮಾನ. ಕಾಮಿಡಿ, ಎಮೋಷನ್ಸ್ ಎಲ್ಲವೂ ತುಂಬ ಚೆನ್ನಾಗಿದೆ. ಕೋಮಲ್ ಸರ್ನ ಈ ಥರದ್ದು ಒಂದು ಪಾತ್ರದಲ್ಲಿ ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. ಬಟ್ ಅವರ ಕಾಮಿಡಿ ಫ್ಲೇವರ್ನ ಅವ್ರು ಎಲ್ಲೂ ಬಿಟ್ಕೊಟ್ಟಿಲ್ಲ. So happy. And ಈ ಕೋಣ ಸಿನಿಮಾದಿಂದ ನಮ್ಮ ತನಿಷಾ ಮೇಡಮ್ ಅವ್ರಿಗೆ ಇನ್ನಷ್ಟು ಸಕ್ಸಸ್ ಸಿಗಲಿ, ಇದರಿಂದ ಇನ್ನೂ ಹೆಚ್ಚೆಚ್ಚು ಕಲಾವಿದರಿಗೆ ಅವಕಾಶ ಸಿಗಲಿ, ನೀವಿನ್ನೂ ದೊಡ್ಡ ಪ್ರೊಡ್ಯೂಸರ್ ಆಗಬೇಕು ಅಂತ ಕೇಳ್ಕೊತೀನಿ. Thank you, thank you so much.
Next ಹಣ ಅನ್ನೋ ಸಿನಿಮಾಗೆ ಇವರೇ ಮೇನ್ ಲೀಡ್ ಆಗಿರ್ತಾರೆ.
ಎಸ್, ಈ ಕೋಣದಿಂದ ಹಣ ಬಂದ್ಮೇಲೆ ಹಣ ಅಂತ ಸಿನಿಮಾ ಮಾಡ್ತೀವಿ. ಅದ್ರಲ್ಲಿ ನಾನು ಹೆಣ ಪಾತ್ರ ಮಾಡ್ತಿಲ್ಲ ಅಲ್ವಾ ಮಾತ್ರ. Thank you. ನನ್ನ ಕಡೆಯಿಂದ ಕೋಣ ಸಿನಿಮಾಗೆ all the best.
Thank you, thank you so much. Social ಮೀಡಿಯಾದಲ್ಲಿ ಶೇರ್ ಮಾಡಿ.